ಸರ್, ಮಗಳು ಯಾವುದಕ್ಕೆ ಹೋಗಿದ್ಲು ಇವತ್ತು BVB ಕಾಲೇಜ್ಗೆ, ಏನಾಯ್ತು ಸರ್ ಅಲ್ಲಿ?
ಯಥಾಸ್ಥಿತಿ ಡೈಲಿ ಕಾಲೇಜ್ಗೆ ಹೋಗುವಂಗೆ MCA first year ಓದ್ತಾ ಇದ್ಲು BB. ಯಥಾಸ್ಥಿತಿ ಹೋಗಿದ್ಲು, ಪ್ರತಿ ದಿವಸ ಹೋಗುವಂಗೆ ಹೋಗಿದ್ಲು, ಏನು ತೊಂದರೆ ಇಲ್ಲ. ಎಕ್ಸಾಮ್ ಹತ್ರ ಬರೋದ್ರಿಂದ ಓದ್ಕೊಂಡು ಎಕ್ಸ್ಟ್ರಾ ಸ್ವಲ್ಪ ಕ್ಲಾಸಸ್ ಏನೆಲ್ಲ ಅಟೆಂಡ್ ಆಗಿ ಬರ್ತಾ ಇದ್ಲು. ಅವ್ರ ಮದರು ಕೂಡ ಹೊರಗಡೆ ಇದ್ರು. ಅವರು ಕಾರ್ನಲ್ಲಿ ಫೋನ್ ಮಾಡ್ಯಾರ, ಬಂದೆ ಅಂತ ಅಂದಾರ. ಎಂಟ್ರೆನ್ಸ್ಗೆ ಇದಾಗಿದೆ ಒಳಗಡೆ ಕ್ಯಾಂಪಸ್ನಲ್ಲಿ.
ಯಾವ
BB college MCA first ಇಯರ್ನಾಗ ಓದ್ತಿದ್ರು.
ಇದು ಎದ್ರ ಸಂಬಂಧ ಮಾಡಿದ್ದಾರೆ ಏನು?
ಇದು ಹಳೆ ಅವರು ಕಾಲೇಜ್ ಫ್ರೆಂಡ್ಸ್ ಹಳೇದು BCA.
ಹಾಂ
ಅವರು ಬರೋದ್ರೊಳಗೆ ಅವರು ಪಾಸ್ ಆಗಿಲ್ಲ, ಇವರು ಪಾಸ್ ಆಗಿ ಮುಂದೆ ಬಂದ. ಒಬ್ರು ಫ್ರೆಂಡ್ಸ್ ಆಗಿದ್ರು, ನಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಟೈಪ್ ಬೆನ್ನಿಗೆ ಬಂದು ಬೆನ್ನಾಗೆ ನಮಗೆ ಗೊತ್ತಿಲ್ಲ, ಕುತ್ತಿಗೆಗೆ ತಲವಾರು ಹಾಕ್ಬಿಟ್ಟಾನೆ.
ಎಲ್ಲರೂ ಫ್ರೆಂಡ್ಸ್ ಅವರು.
ಕಾಲೇಜ್ ಫ್ರೆಂಡ್ಸ್ BB, ಅವನು PC Jabin college friend ಅಂತೆ.
ಹ್ಞೂ ಹ್ಞೂ ಹ್ಞೂ
ಅವನು ಕೂಡ ಅಲ್ಲೇ ಓದ್ತಿದ್ದ ಮೊದಲು PCB BCM BCAದಾಗ. ಮತ್ತು ಈಗ ನಮ್ಮ ಮಗಳು MCA ಓದ್ತಾ ಇಲ್ಲ. ಯಾವುದೂ ಏನೋ ಅಂತ ಘಟನೆ ಆಗಿಲ್ಲ, ಯಾವುದೂ ಏನೋ ತಕರಾರಾಗಿಲ್ಲ. ಬಟ್ ನೋಡಿದರೆ ನಮಗೆ ವಿಚಿತ್ರ ಆಕೈತಿ. ಈ ರೀತಿಯ ಕೊರತೆಯನ್ನ ಅವರೆಲ್ಲ ಮಾಡಿದ್ ನೋಡಿದ್ರೆ ಈ ಮನಸ್ಥಿತಿ ಹೆಂಗಿರ್ಬೇಕು? ಕಾಲೇಜ್ ಹುಡುಗ ಒಂದು ಇರ್ಬಿ ಹೊಡೆದಂತ ಹುಡುಗಿಲ್ಲ, ಯಾರಿಗೂ ಕೂಡ ಸರ್ದಿಲ್ಲ ಅನ್ನೋರಲ್ಲ. ಈ ರೀತಿ ಹೆಣ್ಮಕ್ಳ ಮೇಲೆ ಈ ಕಾಲೇಜ್ನಾಗ ಎಲ್ಲ ಮಾಡ್ಕೊಂತ ಹೋದ್ರೆ ತಂದೆ ತಾಯಿಗೆ ಏನು ಗೊತ್ತಾಗ್ಬೋದು?
ಮಗಳು ಯಾವಾಗಾದ್ರೂ ಹೇಳಿದ್ಲಾ ನಮ್ಗೆ ಈ ರೀತಿ ಬೇರೆ ರೀತಿ ಕಾಣಿಸ್ತಿದ್ದಾರೆ ಏನು?
ಇಲ್ಲ, ಆ ರೀತಿ ಯಾವುದೇ ಥರದಿಂದ ನಮ್ಗೆ ಏನೂ ಸೂಚನೆ ಇಲ್ಲ. ನಾವು ಸುಮಾರು ಸಲ ನಾವು ಅಬ್ಸರ್ವೇಷನ್ ಇದ್ವಿ, ಭಾಳ ಹುಷಾರಾಗಿರಮ್ಮ ಅಂತ ಹೇಳ್ತಿದ್ವಿ ಅಷ್ಟೇ. ಹೊರಗಡೆ ಜನ ಸರಿ ಇಲ್ಲ, ಸ್ವಲ್ಪ ಬೇಗ ಬಾ, ಕರೆಕ್ಟ್ ಇರು, ಮತ್ತೆ ಯಾವುದೋ ಕಡೆ ಯಾರು ಫ್ರೆಂಡ್ ಸರ್ಕಲ್ ಹೊರಗಡೆ ಹೋಗ್ಬೇಡ ಅಂತ ನಾವು ಹೇಳ್ಕೊಂತಿದ್ವಿ.
ನಿಮ್ಮ ರಾಜಕೀಯ ವೈಷಮ್ಯ ಏನ್ರ ಇದಕ್ಕೆ ಏನು ತೊಗೊಳಕ್ ಸಾಧ್ಯತೆ?
ರಾಜಕೀಯ ವೈಷಮ್ಯ ಅಂತ ಗೊತ್ತಾಗಲ್ಲ ಸರ್, ಅದೇ ರೀತಿ ಏನು ಆಗಿರಂಗಿಲ್ಲ ಅಂತ ನನಗೆ ಅನಿಸ್ತೈತಿ. ಆದ್ರೂ ಕೂಡ ಈ ತರ ಮಗಳು ನಮಗೆ ದುಃಖದಾಗ ಹೋಗ್ಕಳ ಅಂದ್ರೆ ನಮಗ ಆಶ್ಚರ್ಯ ಆಗೈತಿ. ಎದೆಯುದ್ದ ಬೆಳೆದು ಕೈಗೆ ಬಂದು ಇನ್ನೇನೋ ಒಂದು ವರ್ಷ ಪಾಸ್ ಆಗಿದ್ರೆ ಮುಗಿದೈತೈತಿ, ಸಾಫ್ಟ್ವೇರ್ ಇಂಜಿನ್ ಆಗಿಬಿಡ್ತಿದ್ಲು. ಆ ರೀತಿ ಇದ್ದಾಗ ಇಂಥ ಘಟನೆ ಆಗೈತೆ ಅಂದ್ರೆ ನಮಗಂತೂ ನಮ್ಮ ಮನೆಗೆ 25 ವರ್ಷ ಏನೋ ಒಂದು ಕೂದಲೆಳೆಯಷ್ಟು ಯಾವುದೋ ದುಃಖನ ಕಂಡಿದ್ದಿಲ್ಲ.
ಬಹಳ ಕಷ್ಟಪಟ್ಟು ಬೆಳೆಸಿದ್ರಿ.
ಭಾಳ ಭಾಳ ಚಂದ ಸರ್, ಭಾಳ ಶಿಸ್ತು, ಭಾಳ ಕ್ಷಣ ಅಂತ ಒಂದು ಒಳ್ಳೆ ಇದ್ರಾಗ ಬಂದಿದ್ಲು. ಈ ಹತಾಶಾಗಿ ಈಗ ಕೆಲವೊಬ್ರು ಹುಡುಗರು ನಿಮ್ಗೆ ಗೊತ್ತು, ಚೇಷ್ಟೆ ಮಾಡ್ತಾರೆ, ಯಾರು ರಿಫ್ಯೂಸ್ ಮಾಡ್ತಾರೆ ಅವ್ರಿಗೆ ಸೀದಾ ಕೊಂದೇ ಬಿಡುದ. ಈ ಇಂಥ ಮನಸ್ಥಿತಿ ಇದ್ದವ್ರಿಗೆ ಯಾವ ರೀತಿ ಕಡಿವಾಣ ಆಗ್ತದೆ ಸರ್ಕಾರ, ಪೊಲೀಸ್ ಇಲಾಖೆ?
ಬಹಳಷ್ಟು ಕಷ್ಟಪಟ್ಟು ಬೆಳೆಸಿದ್ರಿ ಮಗಳನ್ನ.
ಭಾಳ ಅಂದ್ರೆ ಭಾಳ ರೀ. ನೀವು ನಂಬ್ತಿರೋ ಇಲ್ಲ, ಆಕೆ ಹಂಗಾಗಿ ನಾನು ಜಪಾನ್ ಮಾಡಿದ್ದ ಆಕಿನ ನಾ ಯಾರಿಗೂ ಅಷ್ಟು ಇದು ಮಾಡಿದ್ದಿಲ್ಲ, ಅಷ್ಟೊಂದು ಹಚ್ಕೊಂಡು ಆಕಿನ ಬೆಳೆಸಿ ಈ ಮಟ್ಟಕ್ಕೆ ತಂದಿದ್ದು. ಇನ್ನು ಒಂದು ವರ್ಷಕ್ಕೆ ಪಾಸ್ ಆಗಿಬಿಡ್ತಿದ್ಲು. ಅಂತ ದುರ್ದೈವ ನಮ್ದು. ನಮ್ಮ ಮಗಳು ಈ ಥರ ಆಗಿದ್ದು ನಮಗೂ ಕೂಡ ನೋವಾಗಿದೆ. ಮುಂದಿನ ಪಾಲಕರು ಕೂಡ ನಾ ಎಚ್ಚರಿಕೆಯನ್ನು ವಹಿಸಕ್ಕೆ ಹೇಳ್ತೀನಿ. ಎಲ್ಲರೂ ಯಾವ ರೀತಿ ನೀವು 1ರಿಂದ 10ನೇ ತರಗತಿ ತನಕ ಮಕ್ಕಳನ್ನ ಓದ್ಸಕ ನೀವು ಹೆಂಗೆ ಪೇರೆಂಟ್ಸ್ ಹೋಗ್ತೀರಿ, ಹಂಗೆ ಈ ಒಂದು PUC 1ಗಾಗಲಿ PUC 2 ಆಗಲಿ ಡಿಗ್ರಿಗಾಗ್ಲಿ ನೀವು ಕೂಡ ಕಾಲೇಜ್ಗೆ ಹೋಗ್ತಾ ಅಂತ ಬರ್ಕೊಂತ ಅವ್ರಿಗೆ ಅಸಹ್ಯ ಆಗೈತೆ ಅಂತ ಹುಡುಗರು ಬಿಡಾಕ್ ಹೋಗ್ಬೇಡ್ರಿ. ನಮ್ಮ ಮೋಸ ಆಗೈತೆ ಅಂತ ನೀವು ಕೂಡ ಯಾರು ಆ ಹುಡುಗರು ಕುಂದಕ್ಕೆ ಹಾಕಾರ. ಈಗ ನಾವು ನಮ್ಮ ರಾಜಕೀಯ ಜೀವನ ನಾವು ಬಿಜಿ ಆದೀವಿ, ನಮ್ಗೆ ಗೊತ್ತಾಗಿಲ್ಲ ನಮ್ಮ ಮಗಳಿಗೆ ಈ ತರ ಬೆನ್ನಿಗೆ ಹಾಕ್ಯಾರ. ಈಗ ನಾವು ಧೈರ್ಯವಂತರಿದ್ದೀವಿ, ಸಾರ್ವಜನಿಕವಾಗಿದ್ದೀವಿ, ನಾವು ಮಾಡ್ಕೋದೇವಿ. ಬಟ್ ಅವ್ರ ತಾಯಿಗೆ ನೋಗ್ಲಾರ್ತೈತೆ, ಆಕಿ ನಾ ಬದುಕಂಗಿಲ್ಲ ಅಂತ ಒಂದು ಮನಸ್ಥಿತಿ ಈರೇಕ್ ಒಬ್ಬೇಕು ಮಗಳ ಹಿಂಗಾಗಿದೆ. ಅದಕ್ಕೆ ದಯಮಾಡಿ ಪೊಲೀಸ್ ಇಲಾಖೆ ಅದಕ್ಕೆ ಸೂಕ್ತ ಕ್ರಮ ತಗೊಂಡು ಯಾವುದೇ ಶೀಘ್ರವಾಗಿ ಅವ್ರನ್ನ ಬಂಧಿಸಿ ಕಾನೂನು ಕ್ರಮ ತಗೋಕ.
ಇಬ್ಬರು ಮಾಡಿದ್ರಂತ ಎಷ್ಟು ಮಾಡಿದ್ರಿ ಏನ್ ಹೇಳಿದ್ರ?
ಅದು ಏನು ಗೊತ್ತಾಗಿಲ್ಲ ಸರ್. ನಾನು ಕೂಡ
ಆರೋಪಿ ಬಂಧನ ಮಾಡಿದಾರ ಅಂತ ಹೇಳಿದ್ರು ಇವಾಗ.
ಈಗ ಬಂಧನ ಮಾಡಿದಾರೆ ಅಂದ್ರೆ ಏನ್, ನಾನು ಈಗ ಕೂಡ ಇಲ್ಲಿ ಬಂದೆ, KMC ಅವ್ರು ಫೋನ್ ಮಾಡಿದ್ರು, ಈ ಸುಶ್ರುತಾಗ ಒಯ್ದಿದ್ರಂತೆ, ಇಲ್ಲ ನೋ ಮೋರ್ ಅಂತ ಹೇಳ್ಕೊ ಇಲ್ಲಿ ಕಳ್ಸಿದ್ದಾರೆ. ಇಲ್ಲಿಂದ ನಮ್ಮ KMC head phone ಮಾಡಿದ್ರು, ಈ ರೀತಿ ಆಗಿದೆ ಅಂತ. ನಾನು ಆನ್ the ವೇದಾಗಿದ್ದೆ, ಬಂದು ಅಟೆಂಡ್ ಆದೆ, ನೋಡಿದೆ. ನಮಗೂ ಕೂಡ ಭಾಳ ದುಃಖ ಆಯ್ತು, ಏನ್ ತರ ಈ ತರ ಮಗಳ ಪರಿಸ್ಥಿತಿ ಆಯ್ತಲ್ಲ ಅಂತ. ಏನ್ ಮಾಡಕ್ ಬರಂಗಿಲ್ಲ.
Thank you, thank you.